ಒಂಬತ್ತು ದಿನದ ಬದಲಿಗೆ ಹತ್ತು ದಿನ ನವರಾತ್ರಿಯ ಪ್ರಯುಕ್ತ ಹತ್ತು ದಿನದ ಪೂಜೆ ಆಗ್ತದೆ. ಆದರೆ ಇಲ್ಲಿ ವಿಶೇಷವಾಗಿ ಇಲ್ಲಿ ಏನು ಅಂದರೆ, ಇಲ್ಲಿ ದಶಮಿಯ ದಿನದಂದೇ ಚಂಡಿಕಾ ಹೋಮ. ಹಾಗಾಗಿ ಇಲ್ಲಿ ಅಮ್ಮನ ಸಾನ್ನಿಧ್ಯದಲ್ಲಿ ಹನ್ನೊಂದು ದಿನ ನವರಾತ್ರಿ ಆದರೂ ಕೂಡ ಹನ್ನೊಂದು ದಿನದ ಕಾರ್ಯಕ್ರಮ ಆಗ್ತದೆ.
ದೇವೇಗೌಡರು ಒಂದು ಯಾಗ ಮಾಡಿಸಿದರು. ಪಾರಾಯಣ ಮತ್ತು ನೂರ ಎಂಟು ಕೊಂಡ ಅಯುತ ಚಂಡಕ ಚಂಡಿಕಾ ಯಾಗ ಅಂತೇಳಿ ಮಾಡಿದರು. ಎಡೆಯಲ್ಲಿ ಏನಾಯಿತು ಅಂತ ಹೇಳಿದರೆ ದೇವೇಗೌಡರು ಅರ್ಧದಲ್ಲಿ ಕೈ ಬಿಟ್ಟರು. ಹನ್ನೆರಡು ದಿವಸ ಆಗಾಗ ಅವರು.
ಅಕ್ಟೋಬರ್ ಮೂರರಿಂದ ಶರನ್ನವರಾತ್ರಿ ಶುರುವಾಗಿದೆ. ಎಲ್ಲೆಡೆ ಕೂಡ ಹೆಚ್ಚಿನ ದೇವಿ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರ ನಡೀತಾ ಇರುತ್ತೆ. ಅದೇ ರೀತಿಯಾಗಿ ನಾವು ಮಾರ್ನಿಮೆ ಅಂತ ಹೇಳ್ತೀವಿ, ನವರಾತ್ರಿ ಅಂತ ಹೇಳ್ತೀವಿ, ದಸರಾ ಅಂತ ಹೇಳ್ತೀವಿ. ಹೀಗೆ ಒಟ್ಟು ಒಂಬತ್ತು ದಿನ ನವ ದೇವಿಯನ್ನು ಪೂಜಿಸುವಂತಹ ಈ ದಸರಾ ಮಹೋತ್ಸವದಲ್ಲಿ ಇವತ್ತು ನಾವಿರುವಂಥದ್ದು ಬೆಳ್ತಂಗಡಿಯ ಚಂದ್ಕೂರು ದೇವಸ್ಥಾನ. ಇದು ಬಹಳ ಪುರಾತನ ದೇವಸ್ಥಾನ, ಚಂದ್ಕೂರು ದುರ್ಗಾ ಪರಮೇಶ್ವರ ದೇವಸ್ಥಾನ. ಸೊ ಇಲ್ಲಿ ಈ ಒಂದು ಮಾರ್ನಿಮೆಯ ದಿನದಲ್ಲಿ, ಈ ಒಂದು ನವರಾತ್ರಿಯಲ್ಲಿ ಯಾವ ರೀತಿಗೆ ಪೂಜೆ ನಡೆಯುತ್ತೆ ಅನ್ನೋದರ ಮಾತಾಡೋಕ್ಕೆ ಇಲ್ಲಿರುವಂತಹ ಅರ್ಚಕರು ಗಣೇಶ್ ಭಟ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಅರ್ಚಕರೇ. ಓಕೆ, ಇವತ್ತು ನಾವು ಈ ಚಂದ್ಕೂರು ದೇವಸ್ಥಾನದಲ್ಲಿ ಇದ್ದೀವಿ. ಇಲ್ಲಿ ಈ ಒಂದು ನವರಾತ್ರಿ ದೇವ ದೇವ ದಿನದಂದು ಯಾವ ರೀತಿಗೆ ಪೂಜೆ ನಡೆಯುತ್ತೆ ಅಂತ?
ಬೆಳಿಗ್ಗೆ ಏಳೂವರೆ ಗಂಟೆಗೆ ದೇವಸ್ಥಾನ ಕವಾಟ ಉದ್ಘಾಟನಾ ಉದ್ಘಾಟನೆ ಆದರೆ ಬೆಳಿಗ್ಗೆ ಎಂಟು ಮುಕ್ಕಾಲರಿಂದ ಒಂಬತ್ತು ಗಂಟೆ ಒಳಗೆ ಬೆಳಗಿನ ಮಹಾಪೂಜೆ ಆಗುತ್ತೆ. ದೇವರಿಗೆ ಅಭಿಷೇಕ ಇರ್ಬೋದು, ಅಲಂಕಾರಗಳಿರ್ಬೋದು, ಷೋಡಶೋಪಚಾರ ಪೂಜೆಗಳನ್ನು ಮುಗಿಸಿ ಮಹಾಮಂಗಳಾರತಿ ಆಗುವಾಗ ಎಂಟು ಮುಕ್ಕಾಲರಿಂದ ಒಂಬತ್ತು ಗಂಟೆ ಒಳಗೆ ನಡೆಯುತ್ತದೆ. ಅದೇ ರೀತಿಯಾಗಿ ಆಮೇಲೆ ಭಕ್ತಾದಿಗಳ ಒಂದು ಆಗಮನದ ನಿರೀಕ್ಷೆಯಲ್ಲಿರ್ತೇವೆ, ಆಗಮನ ಆಗ್ತದೆ. ಅದೇ ರೀತಿಯಾಗಿ ಭಕ್ತಾದಿಗಳು ಬಂದು ಅವರವರ ಕೈಯ ಕೈಯಲ್ಲಾದಂತಹ ಸೇವಾ ಕಾಣಿಕೆಗಳನ್ನು ಕೊಟ್ಟು ಸೇವೆಗಳನ್ನು ಮಾಡಿಸಿಯೋ ಅಥವಾ ಅಮ್ಮನವರಿಗೆ ಸಮರ್ಪಣಾದಿಗಳನ್ನು ಸಲ್ಲಿಸಿ ಹೋಗುವವರಿರ್ತಾರೆ. ಹೋಗುವುದಕ್ಕಿಂತ ಮೊದಲೇ ಮಂಗಳಾರತಿಯ ಸಮಯ ಅಂತ ಹೇಳಿದರೆ ಒಂದು ಗಂಟೆಗೆ, ಮಧ್ಯಾಹ್ನ ಒಂದು ಗಂಟೆ ಸರಿಯಾದ ಹೊತ್ತು ಒಂದು ಗಂಟೆಗೆ ಮಧ್ಯಾಹ್ನದ ಮಂಗಳಾರತಿ ಆಗುತ್ತೆ. ಮಂಗಳಾರತಿ ಆದಮೇಲೆ ಅಮ್ಮನವರ ಪ್ರಸಾದ ರೂಪದಲ್ಲಿ ಭೋಜನ ವ್ಯವಸ್ಥೆ ಇರುತ್ತದೆ. ಹಾಗೆ ಅಮ್ಮನವರ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಅವರವರ ಕೆಲಸಕ್ಕೆ ಅವರವರು ತೆರಳುತ್ತಾರೆ. ಹಾಗೆ ಸಾಯಂಕಾಲ ಐದೂವರೆ ಗಂಟೆಗೆ ಪುನಃ ಕವಾಟ ಉದ್ಘಾಟನೆ ಆಗ್ತದೆ. ಆಗಿ ಎಂಟೂವರೆಗೆ ಮಂಗಳಾರತಿ ಆಗ್ತದೆ. ಎಂಟೂವರೆಗೆ ಮಂಗಳಾರತಿ ಆದಮೇಲೆ ಯಥಾ ಪ್ರಕಾರವಾಗಿ ಮಧ್ಯಾಹ್ನದ ರೀತಿಯಲ್ಲಿ ಸಾಯಂಕಾಲ ಕೂಡ ಪ್ರಸಾದ ಭೋಜನದ ವ್ಯವಸ್ಥೆ ಇರುತ್ತದೆ. ಹಾಗೆ ಈ ಐದೂವರೆಯಿಂದ ನಂತರ ಆರೂವರೆ ಏಳು ಗಂಟೆ ಹೊತ್ತಿಗೆ ಭಜನಾ ಕಾರ್ಯಕ್ರಮಗಳು ಶುರುವಾಗ್ತದೆ. ಎಂಟೂವರೆ ಗಂಟೆ ತನಕ ಭಜನೆ ಅಥವಾ ಸಂಗೀತ ಕಚೇರಿಯೋ ಅಥವಾ ಇನ್ನು ಸ್ಯಾಕ್ಸೋಫೋನ್ ವಾದನವೋ ಹೀಗೆ ಸಂಗೀತ ಕಾರ್ಯಕ್ರಮಗಳು ಯಾವುದು ಸಾಮಾಜಿಕವಾಗಿ ಯಾರಿಗೆಲ್ಲ ಒಂದು ಅಮ್ಮನಲ್ಲಿ ಪ್ರೀತಿ ಇದೆಯೋ ಎಲ್ಲರೂ ಬಂದು ಸೇವಾ ರೂಪದಲ್ಲಿ ಮಾಡ್ತಿರ್ತಾರೆ. ಅದೇ ರೀತಿಯಾಗಿ ಬೆಳಿಗ್ಗೆ ಹನ್ನೊಂದು ಗಂಟೆಗೂ ಕೂಡ ಹನ್ನೊಂದು ಗಂಟೆಯಿಂದ ಹನ್ನೆರಡುವರೆ ತನಕ ಇದೇ ರೀತಿಯಾಗಿ ಭಜನಾ ತಂಡದ ಕಾರ್ಯಕ್ರಮಗಳು ಇರ್ತದೆ. ಇದು ಇಲ್ಲಿ ಈ ನವರಾತ್ರಿಯ ಒಂಬತ್ತು ದಿನದ ಸಂದರ್ಭಗಳಲ್ಲಿ ನಡೆಯುವಂಥ ವಿಚಾರಗಳು.
ಓಕೆ, ಇನ್ನೊಂದು ಇಲ್ಲಿ ಕೇಳಲ್ಪಟ್ಟೆ, ಯಾವಾಗಲೂ ಕೂಡ ಒಂಬತ್ತು ದಿನದಲ್ಲಿ ಈ ಪೂಜೆ ನಡೆಯುತ್ತೆ ನವರಾತ್ರಿ. ಈ ಸಲ ಒಂದು ಹತ್ತು ದಿನಕ್ಕಾಗಿದೆ, ಅಂದ್ರೆ ತದಿಗೆ ಬಂದಿರೋ ಕಾರಣಕ್ಕೋಸ್ಕರ ಹತ್ತು ದಿನ ಪೂಜೆ ನಡೆಯುತ್ತೆ ಅಂತ, ಇದರ ಬಗ್ಗೆ ಮಾಹಿತಿ.
ಕೆಲವು ಸರ್ತಿ ಇಡೀ ವರ್ಷದ ಹನ್ನೆರಡು ತಿಂಗಳಲ್ಲಿ ಲೆಕ್ಕ ಹಾಕಿದಾಗ ನಾಲ್ಕು ವರ್ಷಕ್ಕೊಂದು ಸಲ ಅಧಿಕ ಮಾಸ ಅಂತ ಬರ್ತದೆ. ಒಂದು ತಿಂಗಳು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಅಂತ ಹೀಗಿರ್ತದೆ, ಹನ್ನೆರಡು ತಿಂಗಳಿರ್ತದೆ. ಅದರಲ್ಲಿ ಒಂದು ಅಧಿಕ ಮಾಸ ಅಂತ ಇರ್ತದೆ. ಹಾಗಾಗಿ ನಾಲ್ಕು ವರ್ಷಕ್ಕೆ ಒಂದು ಸರ್ತಿ ಅಧಿಕ ಮಾಸ ಬರ್ತದೆ. ಹಾಗೆ ಯಾವ ರೀತಿಯಾಗಿ ಅಧಿಕ ಮಾಸ ಬರ್ತದೋ, ಒಂದು ಇದು ನಾಲ್ಕು ವರ್ಷಕ್ಕೊಂದು ಸಲ ಒಂದು ತಿಂಗಳು ಜಾಸ್ತಿ ಬರ್ತದೋ, ಅದೇ ರೀತಿಯಾಗಿ ಈ ಹದಿನೈದು ದಿವ ದಿನದ ಅವಧಿಯಲ್ಲಿ ಪಾಡ್ಯದಿಂದ ಶುರುವಾಗಿ ಅಮಾವಾಸ್ಯೆ ತನಕ, ಪಾಡ್ಯದಿಂದ ಶುರುವಾಗಿ ಹುಣ್ಣಿಮೆ ತನಕದ ಹದಿನೈದು ದಿನದ ಅವಧಿಯಲ್ಲಿ ಕೆಲವು ತಿಥಿದ್ವಯ ಅಂತ ಇರ್ತದೆ. ತಿಥಿದ್ವಯ ಅಂದರೆ ಎರಡು ದಿನ ಒಂದೇ ತಿಥಿ ಬರುವುದು. ಅಂದರೆ ಯಾವುದೇ ಶುಭ ಕಾರ್ಯಗಳಿಗೆ ಸೂರ್ಯೋದಯದ ಸಮಯದಲ್ಲಿ ತಿಥಿ ಬಂದು ಇರಬೇಕು. ಆ ತಿಥಿ ಇರುವಂತಹ ದಿನ ಎರಡು ಗಳಿಗೆ, ಎರಡು ಕಾಲುಗಳಿಗೆ, ಎರಡೂವರೆಗಳಿಗೆ ಇದ್ದಾಗ, ಸೂರ್ಯೋದಯದಲ್ಲಿದ್ದಾಗ ಆ ದಿನ ಆ ತಿಥಿಯನ್ನೇ ಆವತ್ತೇ ಉಚ್ಚಾರಣೆ ಮಾಡಬೇಕು ಅಂತ ಶಾಸ್ತ್ರದಲ್ಲೇ ನಿಯಮ ಪ್ರಕಾರವಾಗಿರುವುದು. ಎರಡೂವರೆಗಳಿಗೆ ಆಯ್ ಉಂಟು, ಈಗ ತದಿಗೆ ಉಂಟು ಅಂತಾದರೆ ಆವತ್ತು ಇಡೀ ದಿನದ ತಿಥಿಯ ಸಂಕಲ್ಪವನ್ನು ನಾವು ತದಿಗೆ ಅಂತಲೇ ಮಾಡಬೇಕಾಗ್ತದೆ. ಆದರೆ ಅಪರಕರ್ಮದಲ್ಲಿ ಹದಿನೆಂಟುವರೆಗಳಿಗೆ ಬೇಕಾಗ್ತದೆ. ಹಾಗಾಗಿ ಶುಭ ಕಾರ್ಯದಲ್ಲಿ ಯಾವುದೇ ಆದರೂ ಕೂಡ ಸೂರ್ಯೋದಯಕ್ಕೆ ಯಾವ ತಿಥಿ ಇದೆಯೋ ಅದನ್ನೇ ಲೆಕ್ಕಕ್ಕೆ ತಗೊಳ್ತೇವೆ. ಯಾಕೆಂದರೆ ಅದು ನಮ್ಮ ಶುಭ ಕಾರ್ಯದ ವಿಚಾರಗಳು. ಹಾಗೆ ಕೆಲವು ತಿಥಿ ವ್ಯಸ್ತ ಆಗಿ ಹೋಗ್ತದೆ. ವ್ಯಸ್ತ ಅಂದರೆ ಕಾಣದೆ ಆಗುವುದು. ಅಂದರೆ ಎರಡು ದಿನಕ್ಕೆ ಎರಡು, ಒಂದು ತಿಥಿ ಎರಡು ದಿನಕ್ಕೆ ಹೇಗೆ ಬರ್ತದೋ ಅದೇ ರೀತಿಯಾಗಿ ಇದು ಉಪರಿಯಿಂದ ಬರ್ತದೆ. ಒಂದೇ ದಿನ ಎರಡು ತಿಥಿಗಳು ಆಗಮನ ಆಗಿರೋದು. ಒಂದು ತಿಥಿ ಹೋಗಬೇಕಾದ್ರೆ ಇನ್ನೊಂದು ತಿಥಿ ಬಂದಿರೋದು. ಆಗ ಈಗ ಅಷ್ಟಮಿ ಅಷ್ಟಮಿ ಉಪರಿ ಇರ್ತದೆ ಅಂತಾದರೆ ಸಪ್ತಮಿ ಯಾವಾಗ ಇರ್ತದೋ ಆವತ್ತೇ ಅಷ್ಟಮಿ ಇದ್ದು ಸೂರ್ಯಾಸ್ತ ಆಗಿರ್ತದೆ. ಆ ಸಂದರ್ಭದಲ್ಲಿ ಎರಡು ತಿಥಿ ಒಂದೇ ದಿನ ಬರುವುದು. ಅಂದರೆ ಸಪ್ತಮಿಯ ದಿನ ನವಮಿಯೇ ಬಂದಿರ್ತದೆ. ಹಾಗಾಗಿ ಅದನ್ನು ತಿಥಿ ದ್ವಯ ಅಂತ ಹೇಳಿದಾಗೆ ಅದನ್ನು ಉಪರಿ ಅಂತ ಹೇಳ್ತೇವೆ. ಅದು ಈ ಈ ಸಲ ನವರಾತ್ರಿಯಲ್ಲಿ ತದಿಗೆ ತಿಥಿ ಎರಡು ದಿನ ಬಂದಿದೆ. ಹಾಗಾಗಿ ಒಂಬತ್ತು ದಿನದ ಬದಲಿಗೆ ಹತ್ತು ದಿನ ನವರಾತ್ರಿಯ ಪ್ರಯುಕ್ತ ಹತ್ತು ದಿನದ ಪೂಜೆ ಆಗ್ತದೆ. ಆದರೆ ಇಲ್ಲಿ ವಿಶೇಷವಾಗಿ ಇಲ್ಲಿ ಏನು ಅಂದರೆ ಇಲ್ಲಿ ದಶಮಿಯ ದಿನದಂದೇ ಚಂಡಿಕಾ ಹೋಮ. ಹಾಗಾಗಿ ಇಲ್ಲಿ ಅಮ್ಮನ ಸಾನ್ನಿಧ್ಯದಲ್ಲಿ ಹನ್ನೊಂದು ದಿನ ನವರಾತ್ರಿ ಆದರೂ ಕೂಡ ಹನ್ನೊಂದು ದಿನದ ಕಾರ್ಯಕ್ರಮ ಆಗ್ತದೆ. ಪ್ರತಿ ವರ್ಷವಾಗುವುದು ಹತ್ತು ದಿನ, ಈ ವರ್ಷ ವಿಶೇಷವಾಗಿ ಹನ್ನೊಂದು ದಿನ ಆಗ್ತದೆ. ಅದು ದಶಮಿಯ ದಿನದಂದು ಹದಿಮೂರನೇ ತಾರೀಕು ಇಲ್ಲಿ ವಿಜೃಂಭಣೆಯಿಂದ ಚಂಡಿಕಾ ಹೋಮ ಆಗ್ತದೆ ದೇವಸ್ಥಾನದ ವತಿಯಿಂದಲೇ.
ಪ್ರತಿ ವರ್ಷಕ್ಕೂ ಚಂಡಿಕಾ ಹೋಮ.
ಪ್ರತಿ ವರ್ಷವೂ ದಶಮಿ ದಿನದ ದಶಮಿ ಯಾವತ್ತಿರ್ತದೋ ಅವತ್ತು ಚಂಡಿಕಾ ಹೋಮ. ಅದೇ ರೀತಿಯಾಗಿ ಚೌತಿ ತಿಥಿ ಯಾವಾಗ ಇರ್ತದೋ ಅದು ಆವತ್ತಿನ ದಿನ ಇಲ್ಲಿ ಚಂಡಿ ದುರ್ಗಾ ಪರಮೇಶ್ವರಿಯಲ್ಲಿ ನವಾನ್ನ ಭೋಜನ. ನವಾನ್ನ ಭೋಜನ ಅಂದರೆ ಈ ಮನೆ ಬಿಸುವುದು ಅಂತ ಧಾನ್ಯಲಕ್ಷ್ಮಿಯನ್ನು ಪೂಜೆ ಮಾಡಿಕೊಂಡು ಮನೆ ಒಳಗೆ ಬರ ಬರಮಾಡಿಕೊಂಡು ಆಮೇಲೆ ಪೂಜೆ ಪುನಸ್ಕಾರ ಮಾಡಿಕೊಂಡು ಆ ಕದಿರನ್ನು ಭತ್ತದ ತೆನೆಯನ್ನು ಕಟ್ಟಿ ಪೂಜೆ ಮಾಡ್ತೇವೆ, ಪೂಜೆ ಮಾಡಿ ಭತ್ತದ ತೆನೆಯನ್ನು ಕಟ್ತೇವೋ ಹಾಗೆ ಅಮ್ಮನವರ ಸಾನ್ನಿಧ್ಯದಲ್ಲಿಯೂ ಅಂದರೆ ಹಿಂದಿನಿಂದಲೂ ನೋಡ್ಕೊಂಡು ಬಂದ ಬಂದ ವಿಚಾರ ಈ ಚೌತಿಯ ದಿನದಂದು. ಹಾಗಾಗಿ ಇಲ್ಲಿ ನಾಳೆ ಚೌತಿ ಇರುವ ಕಾರಣ ನಾಳೆಯ ದಿನ ಇಲ್ಲಿ ನವಾನ್ನ ಭೋಜನದ ವ್ಯವಸ್ಥೆ ವಿಚಾರ ಇರ್ತದೆ.
ಈ ನವರಾತ್ರಿ ಸಂದರ್ಭದಲ್ಲಿ ಈ ಚಂದ್ಕೂರ್ ದೇವಸ್ಥಾನಕ್ಕೆ ಅನೇಕ ಭಕ್ತಾದಿಗಳು ಬರ್ತಾ ಇರ್ತಾರೆ. ಹಾಗಾಗಿ ಇದೀಗ ನಮ್ಮ ಜೊತೆ ಒಬ್ಬ ಭಕ್ತರಿದ್ದರ ಜೊತೆ ಮಾತಾಡೋಣ. ಸರ್, ನೀವು ಈ ಒಂದು ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಈ ದೇವಸ್ಥಾನ ಬಗ್ಗೆ ಗೊತ್ತಿರುವಂತಹ ವಿಶೇಷ ವಿಷಯಗಳು ನಿಮ್ಗೆ ಏನು ಗೊತ್ತು ಅಂತ?
ಮುಲ್ಪದ ವಿಶೇಷತೆ ಅವೇ ಅಮ್ಮಗ್ ನಮ್ಮೊಂಜಿ ಓವೇ ಒಂಜಿ ಮದಿಮೆ ಆದ್ ಒಂಜಿ ಜೋಕುಲಾಗಿಂದಂಡ ಐಕೊಂಜಿ ಪರಕೆ ಪಂಡಂಡ ಆ ಪರಕೆನ ಈಡೇರ್ಸದ್ ಕೊರ್ಪೆದೆರ್ ಅಮ್ಮ. ಪ್ರತಿಯೊಂಜಿ ನರಮನೆಗ್ಲ ಚಂದ್ಕೂರು ದುರ್ಗಾ ಪರಮೇಶ್ವರಿ ಪಂಡ ಬಾರಿ ಒಂಜಿ ಭಕ್ತಿ ಭಕ್ತಿ ರೀತಿಯ ನವರಾತ್ರಿ ಒಂಬ ದಿನೊಟ್ಟು ಪ್ರತಿ ವರ್ಷಲ ಬೊಡನಾಥ ಜನ ಬರ್ಪುಂಡು, ಮೋಡ್ಲಂಚಿನ ಬೊಡನಾಥ ಜನ ಬರ್ಪುಂಡು. ಬೊಕ್ಕ ಒಂಬ ದಿನೊಟ್ಟು ಮೂಲು ಪಿಲಿವೇಶ ಉಂಡು, ನವರಾತ್ರಿ ಉತ್ಸವ ಪೂರ ಒಂಬ ದಿನೊಟ್ಟು ಜೋಕ್ಲೆ ಭಜನೆ ಉಂಡು, ಪ್ರತಿಯೊಂಜಿ ಕಾರ್ಯಕ್ರಮ ಎಡ್ಡೆಡ್ ನಡತೊಂದುಂಡು. ಮುಲ್ಪ ದಾಲೊಂಜಿ ಅಂಚಿತ್ತೊಂಜಿ ಉಂದು ದಾಲ ಇಜ್ಜಿ. ಬೊಕ್ಕ ದುಂಬುದ ಕಾಲಡ್ ಮೂಲು ಒಂಜಿ ಈ ವಟಾರೊಡು ಚಂದ್ಕೂರು ಏರಿಯಾಡ್ ಒಂಜಿ ಮದ್ಮೆ ಆಪುಂಡಂಡ ಒಂಜಿ ಮದಿಮಾಲೆಗ್ ಬೋಡಾಯಿನ ಬಂಗಾರ ಪೂರ ತಿಕ್ಕೊಂದಿತ್ತಿನಿಗೆ ಪಂಡ ಗಡೆಕಲ್ಡ್ ಒಂಜಿ ಗುಹೆ ಇತ್ತಿಂಡು. ಆ ಗುಹೆಗೆ ಅವು ಅಲ್ಪ ಒಂಜಿ ಹರಿವಾಣಡು ಬಚ್ಚಿರ ಬಜ್ಜೆ ಕೊಣೊ ದೀಂಡ ಅಲ್ಪ ನಮ್ಮ ಇನಿ ಕೊಣೊ ದಿನ ನಂಗೆ ಎಲ್ಲೆಗು ಒಂಜಿ ಹರಿವಾಣ ಬಂಗಾರ ಪಿರ ತಿಕ್ಕಿದಿನ್ಗೆ. ನಮ್ಮನ ಫಂಕ್ಷನ್ ಆಯ್ನ ಮದ್ಮೆ ಆಯ್ನ ಬೊಕ್ಕ ಆ ಬಂಗಾರ ವಾಪಸ್ ನಮ್ಮ ಅಲ್ಪನೆ ಕೊಣೊ ದಿವೋಡು. ಆ ಕಾಲುಡು ಅಂಚೆ ಇತ್ತಿನಿಗೆ ಐಟು ದಾನ ಮಲ್ತಿರ ಪಂಡ ಒಂಜಿ ಒಂಜಿ ಪೊಂಜೋವು ಐಟು ಒಂಜಿ ಮೂಂಕುತ್ತಿನದನ್ನ ಬದಲ್ತದ್ದು ದೀನಾಗೆ ಆ ಅಂದಿಗೆ ಅಂಚಿನ ದೇವರೆಂಚಿನ ಬಂತರಿಗೆ ಅಂದೇವರ ಸಾಕು ಸಾಹಸ ಇಂದಿಗೆ ಸಾಕು ಬಂದು ಆ ಗುಹೆಕ್ ಆನಿಗೆ ಬಾಕಿಲು ಬಾರ್ದು ಪಂಡ ಎಂಕುಲು ಪನ್ಪುನಾಗ ಎಂದಿನ ಎಂಕುಲ್ದಲ್ಲ ಕನ್ನಡ ತೂತುನಕ್ಲತ್ತಿ. ಬೊಕ್ಕ ವಿಶೇಷತೆ ಪಂಡ ದೇವಸ್ಥಾನದ ಬಗ್ಗೆ ಭಾರಿ ಜನಕುಲು ಒಂಜಿ ಅಭಿಮಾನ ಉಂಟು.
ದೇವಸ್ಥಾನದ ಬಗ್ಗೆ ನಿಮ್ಗೆ ಗೊತ್ತಿರುವಂತಹ ವಿಷಯ ಏನಿದೆ? ಎಷ್ಟು ಖುಷಿ ಆಗುತ್ತೆ ಈ ದೇವಸ್ಥಾನಕ್ಕೆ ಬಂದಾಗ? ಅದು ಕೂಡ ಈಗ ನವರಾತ್ರಿ ಬೇರೆ, ಎಷ್ಟು ಖುಷಿ ಆಗುತ್ತೆ?
ಹಾಂ, ನಾವು ಈ ದೇವಸ್ಥಾನದಿಂದ ಬ್ರಹ್ಮಕಲಶದ ಅದಕ್ಕಿಂತ ಮುಂಚೆನೇ ಬರ್ತಿದ್ವಿ. ಬ್ರಹ್ಮಕಲಶ ಆದಮೇಲೆ ನಿರಂತರ ಬರ್ತಿದೆ. ನಾವು ನವರಾತ್ರಿ ಜಾತ್ರೆಗೆಲ್ಲ ಬರ್ತೇವೆ. ಅಂದರೆ ಈ ದೇವಸ್ಥಾನಕ್ಕೆ ಬರುವಾಗ ಒಂದು ಖುಷಿ ಆಗ್ತದೆ, ಯಾಕಂದರೆ ಒಂದು ಪೀಸ್ಫುಲ್ ಇರ್ತದೆ. ಬ ಬೇರೆ ದೇವಸ್ಥಾನ ಸ್ವಲ್ಪ ಗಲಾಟೆ ಏನಾದರೂ ಏನಾದರೂ ಕೇಳ್ತಿರ್ತದೆ, ಬಟ್ ಈ ದೇವಸ್ಥಾನಕ್ಕೆ ಸೈಲೆಂಟ್ ಇರ್ತದೆ, ಪೀಸ್ಫುಲ್ ಇರ್ತದೆ. ನಮ್ಮಲ್ಲಿ ಗಡೇಕಲ್ಲು ಕೂಡ ಇದೆ, ಬರಲಿಕ್ಕೆ ಖುಷಿ ಆಗ್ತದೆ ತುಂಬ. ಮತ್ತು ಇಲ್ಲಿ ದುರ್ಗಾ ಪರಮೇಶ್ವರಿ ಕುಣಿತ ಭಜನೆ ಕೂಡ ಇದೆ. ನಾವು ಕುಣಿತ ಭಜನೆ ಮಂಡಳಿಯಲ್ಲಿ ಕೂಡ ಇದ್ದೇನೆ. ಇಲ್ಲಿ ನಮ್ಮೊಂದು ಟೀಮ್ ಕೂಡ ಇದೆ. ನಾವು ನವರಾತ್ರಿ ಒಂಬತ್ತು ದಿನ ಬರ್ತೇವೆ, ಒಂಬತ್ತು ದಿನ ಕೂಡ ಬರ್ತೇವೆ.
ಓಕೆ
ಜಾತ್ರೆ ಹೊತ್ತು ಎರಡು ದಿನ ಕೂಡ ಬರ್ತೇವೆ. ಇಲ್ಲಿ ಭಜನೆ ಸೇವೆ ಮಾಡ್ತೇವೆ.
ಓಕೆ, ನೀವೇನು ಮಾಡ್ತಾ ಇದ್ದೀರಾ?
ನಾನು ಬಿ ಎ ಕಂಪ್ಲೀಟ್ ಆಯ್ತು ಈಗ.
ಓಕೆ, ಈಗ ರಜಾ ದಿನ ಆದ್ರಿಂದ ಅದೊಂದು ಪ್ಲಸ್ ಪಾಯಿಂಟ್ ಆಯ್ತಲ್ಲ.
ಹಾಂ ಹೌದು.
ಓಕೆ,
ಇಲ್ಲದಿದ್ದರೆ ನಾವು ಶಾಲೆ ಹೊತ್ತು ನಾವು ರಾತ್ರಿ ರಾತ್ರಿ ಎಲ್ಲ ಬರ್ತಿದ್ವಿ, ಮಧ್ಯಾಹ್ನ ಬರ್ತಿರಲಿಲ್ಲ, ಕಡಿಮೆ ಇತ್ತು. ಈಗ ಮಧ್ಯಾಹ್ನ ಬರ್ತೇವೆ ಹಾಗೆ.
ನೀವು ಇಲ್ಲಿಯವರೇನಾ?
ನಾನಿಲ್ಲ ಹಾಂ, ಇಲ್ಲಿಯವರೇ. ನಾನಂದರೆ ಇಲ್ಲಿ ಕ ನವರಾತ್ರಿಗೆ ಅಂತ ಮೂರು ವರ್ಷದಿಂದ ಬರ್ತಾ ಇದ್ದೇನೆ.
ಹಾಂ
ತುಂಬ ಖುಷಿ ಆಗ್ತಾ ಇದೆ. ಒಂಬತ್ತು ದಿನ ಪೂಜೆ ಇದೆ.
ಹಾಂ
ಲಾಸ್ಟ್ ದಿವಸ ಚಂಡಿಕಾ ಹೋಮ ಇದೆ. ಪ್ರತಿದಿನ ಬರ್ತೇವೆ. ಬಂದು ಇಲ್ಲಿ ಸೇವೆ ನೋಡಿಕೊಂಡು ತುಂಬ ಖುಷಿ ಆಗ್ತಾ ಇದೆ. ತುಂಬ ಜನ ಈ ಊರಿನವರೆಲ್ಲ ಬರ್ತಾರೆ, ಎಲ್ಲರ ಪರಿಚಯ ಎಲ್ಲ ಆಗ್ತದೆ.
ಓಕೆ
ಮತ್ತು ಇಲ್ಲೆಲ್ಲ ಬೇಡಿಕೊಂಡದ್ದೆಲ್ಲ ನೆರವೇರ್ತದೆ. ಹೀಗೆ ಬಂದು ಪೂಜೆ ಸೇವೆ ಎಲ್ಲ ಮಾಡ್ಕೊಂಡಿರ್ತಾರೆ.
ಓಕೆ ನೀವು ಡೇ ಕೂಡ ಬರ್ತೀರಾ, ರಾತ್ರಿ ಕೂಡ ಬರ್ತೀರಾ?
ಹಾಗೆ.
ಹಾಗೆ
ಹಾಂ, ಮಧ್ಯಾಹ್ನಕ್ಕೆ ಬರ್ತೇವೆ, ಮತ್ತು ರಾತ್ರಿಯೂ ಬರ್ತೇವೆ. ಭಜನೆ, ಕುಣಿತ ಭಜನೆ ಇದೆ, ಮತ್ತು ಬೇರೆ ಬೇರೆ ಶಾಸ್ತ್ರೀಯ ಸಂಗೀತ ಮತ್ತು ನಾಟಕ ಎಲ್ಲ ಇದಿದೆ, ನೃತ್ಯ ವೈವಿಧ್ಯ ಎಲ್ಲ ಮಾಡ್ತಾ ಇರ್ತಾರೆ.
ತುಂಬಾ ಖುಷಿ ಆಯಿತು, ಬಹಳ ಅದ್ಭುತವಾಗಿ ನೀವು ಸೇವೆಯನ್ನು ಕೊಡ್ತಾ ಇದ್ದೀರಾ. ಇಲ್ಲಿ ಎಷ್ಟು ಖುಷಿ ಆಗುತ್ತೆ ನಿಮಗೆ ಒಂದು ಸೇವೆ ಕೊಡೋಕೆ? ಎಷ್ಟು ವರ್ಷದಿಂದ ಇಲ್ಲಿ ಒಂದು ಸೇವೆಯನ್ನು ಕೊಡ್ತಾ ಇದ್ದೀರಾ ನೀವು?
ಇಲ್ಲಿಗೆ ಬಂದದ್ದು ಇದೇ ಫಸ್ಟ್.
ಹ್ಮ್
ಆದರೆ ದೇವಿಯ ಮುಂದೆ ಮಾಡಿದ್ದು ನಮ್ಮದೇ ಒಂದು ಪುಣ್ಯ ಅಂತ ಹೇಳ್ಬೋದು.
ಹ್ಮ್
ಅಂದರೆ ಇದು ಚಂದ್ಕೂರು ಅಂದರೆ ತುಂಬ ಹೆಸರುಂಟಲ್ಲ ಇಡೀ ಗ್ರಾಮಾದ್ಯಂತ.
ಓಕೆ
ಹಾಗೆ ಇವರ ಮುಂದೆ ಒಂದು ಮಾಡಿದ್ದು ನಮ್ಮದು ಪುಣ್ಯ ಅಂತ ಹೇಳ್ಬೋದು.
ಓಕೆ ಬೇರೆ ಎಲ್ಲಾದ್ರೂ ಹೋಗ್ತೀರಾ ಈ ಥರ ಸೇವೆ ಕೊಡೋಕೆ?
ಹಾಂ, ತುಂಬ ಕಡೆ ಹೋಗ್ತೇವೆ. ಅಂದರೆ ಚಂದ್ಕೂರು, ಕೊಲ್ಲಿ, Belthangadi ಹಾಗೆಲ್ಲ ಹೋಗ್ತಾ ಇರ್ತೇವೆ ನಾವು.
ಓಕೆ, ಈ ಒಂದು ಟೀಮಲ್ಲಿ ಎಷ್ಟು ಜನ ಇದ್ದಾರೆ?
ನಾವು ಹದಿನೈದರಿಂದ ಇಪ್ಪತ್ತು ಜನ ಹಾಗಿದ್ದೇವೆ.
ನಮ್ಮದು ujire ಛತ್ರಪತಿ ಶಿವಾಜಿ ಭಜನಾ ಮಂಡಳಿ ujire ತಂಡ. ಹಾಗೆಯೇ ಈ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಲ್ಲಿ ಕೊಲ್ಲಿ ನಮ್ಮ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಸೇವೆ ಸಲ್ಲಿಸಿದ್ದೇವೆ. ಆಮೇಲೆ ನಾಳೆ ಮುಂಡಾಜೆ ಭಜನಾ ಮಂದಿರದಲ್ಲಿ ಸೇವೆ ಸಲ್ಲಿಸಲಿಕ್ಕುಂಟು. ಆಮೇಲೆ ujire ಶಾರದಾ ಮಂಟಪ, ಆಮೇಲೆ ಮಮ್ಮಾಯಿ ಗುಡಿ, ಹೀಗೆ ಮಹಾರಾತ್ರಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ತಂಡ ಸೇವೆ ಸಲ್ಲಿಸ್ತಾ ಉಂಟು.
ಇನ್ನು ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಇಲ್ಲಿರುವಂತಹ ಮುಕ್ತೇಶ್ವರಾಗಿರುವಂತಹ ಧನಂಜಯ್ ಆಜಿರಿದರ ಜೊತೆ ಮಾತಾಡೋಣ. ಸರ್, ಈಗ ನಾವು ಇಲ್ಲಿ ಬರ್ತಾ ಇದ್ವಿ, ನೋಡ್ತಿದ್ವಿ, ಸುಂದರವಾದ ಅಲಂಕಾರ ಇದೆ, ಇಲ್ಲಿ ಬರ್ಬೇಕಾದ್ರೆ ಒಂಥರ ಖುಷಿ ಸಿಗ್ತಾ ಇದೆ. ಸೊ ಈ ದೇವಸ್ಥಾನದ ಬಗ್ಗೆ ಆಗಿರ್ಬೋದು, ಈ ಅಲಂಕಾರದ ಬಗ್ಗೆ ಆಗಿರ್ಬೋದು, ಸ್ವಲ್ಪ ಮಾಹಿತಿಯನ್ನು ಕೊಡಿ.
ಇದು ಪುರಾತನ ದೇವಸ್ಥಾನ. ಈ ದೇವಸ್ಥಾನದ ಇತಿ ನಾವು ಅಷ್ಟಮಂಗಲ ಪ್ರಶ್ನೆ ಇಡುವಾಗ ಸಾವಿರದ ಇನ್ನೂರು ವರ್ಷ ಈ ಮೂರ್ತಿಗೆ ಆಗಿದೆ ಅಂತೇಳಿ ನಮಗೆ ಸಿಕ್ಕಿದೆ.
ಹ್ಮ್
ಆಮೇಲೆ ಬಹಳ ಆವಾಗಲೇ ವಿಜಯನಗರ ಸಾಮ್ರಾಜ್ಯಕ್ಕೆ ಒಳಪಟ್ಟ ದೇವಸ್ಥಾನ ಅಂತೇಳಿದರೆ ನೀವಲ್ಲಿ ಇಲ್ಲಿ ಶಿಲಾಶಾಸನ ನೋಡುವಾಗ ಗೊತ್ತಾಗ್ತದೆ, ಆಗಿನ ರಾಜರದ್ದು ಇದುಂಟಲ್ಲಿ ಅವರ ಕಾಲದಲ್ಲಿ ಇದ್ದದ್ದು ಆರುನೂರು ವರ್ಷದ ಹಿಂದೆ ಇದ್ದದ್ದು ಶಿಲಾಶಾಸನ.
ಹ್ಮ್ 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 ಓಕೆ
ಆವಾಗ ಒಳ್ಳೆ ಆಡಂಬರದಿಂದ ಇಲ್ಲಿ ಮೆರೆಯುತ್ತಿದ್ದ ದೇವಸ್ಥಾನ ಇದು.
ಹ್ಮ್
ಭಾರಿ ಪುರಾತನ ಮತ್ತು ಭಾರಿ ಕಾರ್ಣಿಕದ ದೇವಸ್ಥಾನ. ಇಲ್ಲಿ ಏನು ಅಂತೇಳಿದರೆ ಇಲ್ಲಿ ಪ್ರಾರ್ಥನೆ ಮಾಡಿ ಜಮಾಲಾಬಾದಿನಲ್ಲಿ ಮೊದಲನೇ ದಿವಸ ಮದುವೆ ಮದುವೆಯ ಮೊದಲನೇ ದಿವಸ ಅಡಿಕೆ ಎಲೆ ಎಲ್ಲ ಇಟ್ಟ ಕೂಡಲೇ ಮಾರನೇ ದಿವಸ ಒಂದು ಹೆಣ್ಣು ಹೆಂಗಸಿಗೆ ಬೇಕಾದ ಮದುಮಗಳಿಗೆ ಬೇಕಾದ ಎಲ್ಲ ಆಭರಣ ಸಿಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಅಂತಹ ಒಂದು ಜಾಗ. ಅದೇನೋ ಮುಂಚಿನವರೇನೋ ಇದು ಮಾಡಿ ಅದು ನಿಂತು ಹೋಯಿತು ಅಂತೇಳಿದರೆ ಬಂಗಾರ ಸಿಗುವಂತಹ ಚಂದಕೂರು ಅಂತೇಳಿದರೆ ಬಂಗಾರ ಸಿಗುವಂತಹ ದೇವಸ್ಥಾನ ಇದು.
ಓಕೆ ಜಾಗ. ಹ್ಮ್
ಇಲ್ಲಿ ಪ್ರಾರ್ಥನೆ ಮಾಡಿದರೆ ಮತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆಲ್ಲ ಮದುವೆ ಆಗದಿದ್ದರೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಏನಾದರೂ ಹರಕೆ ಕೇಳಿದರೆ ಅದು ಖಂಡಿತ ಸಕ್ಸಸ್ ಆಗ್ತದೆ.
ಹ್ಮ್
ನಮ್ಮ ಈಗ ನಾವು ನೋಡ್ತಾ ಇದ್ದೇವೆ ಇದು ಇವಾಗ ಮುಂಚೆ ನಾವು ಸಾಧಾರಣ ನಮ್ಮ ಮನೆತನಕ್ಕೆ ಅಂತೇಳಿದರೆ ಮುಂಚೆ ಅಲ್ಲಿ ಇದು ಶಿಲಾಶಾಸನದಲ್ಲೇ ಉಂಟು, ನಡಗುತ್ತಿನವರು ಆಡಳಿತ ಏನೋ ಮುಂಚಿನವರು ಏನೋ ತಪ್ಪಿ ಇದು ಏನೋ ಬಿಟ್ಟ ಮೇಲೆ ನಮ್ಮ ಮನೆಗೆ ಹೊಸ್ತು ಮನೆ ಕಟ್ಟುವಾಗ ಎಲ್ಲ ತುಂಬ ತಾಪತ್ರಯ ಆಯಿತು. ಅಲ್ಲಿ ಪ್ರಶ್ನೆ ನೋಡುವ ನಿಮ್ಮ ದೇವಸ್ಥಾನವನ್ನು ನೀವು ಹಾಳು ಬಿಟ್ಟಿದ್ದೀರಿ, ಅದನ್ನು ಮನೆಯೆಲ್ಲ ಸ್ಟಾವ್ ಇದು ನಿಲ್ಲಿಸಿ ಆಮೇಲೆ ಇಲ್ಲಿ ನಿಲ್ಲಿಸಿ ಇಲ್ಲಿ ಜೀರ್ಣೋದ್ಧಾರ ಮಾಡಿ ಬ್ರಹ್ಮಕಲಶ ಆದ ಮೇಲೆ ಪುನಃ ಮಾಡಿ. ಆದ್ದರಿಂದ ಆವತ್ತಿನಿಂದ ನಮಗೆ ಒಂದು ಇದು ಭಾರಿ, ನಾವು ಪ್ರತಿಯೊಂದು ಏನಿದ್ದರೂ ಇಲ್ಲಿ ಬೇಡಿದರೆ ನಮ್ಮ ಮನೆಯದ್ದು ಸಕ್ಸಸ್ ಆಗ್ತದೆ.
ಓಕೆ.
ಅಂತಂದರೆ ಮನೆಯಿಂದ ಬಂದು ಇಲ್ಲಿ ಎಲ್ಲ ದೈವಗಳೆಲ್ಲ ಇಲ್ಲಿ ಬಂದೆಲ್ಲ ಜಾತ್ರೆಗೆ ಇಲ್ಲಿ ಐದು ಐದು ದಿವಸದ್ದು ಬಹಳ ವಿಜೃಂಭಣೆಯಿಂದ ಜಾತ್ರೆ ಆಗ್ತಿತ್ತು. ನಾವು ಸಣ್ಣವರು, ಆವಾಗ ಮಾರ್ಗ ಗೀರ್ಗ ಏನೇ ಇರಲಿಲ್ಲ. ಆದರೆ ಇಲ್ಲಿ ಒಂದು ಭಾರಿ ಐದು ದಿವಸ ಜಾತ್ರೆ ಆಗ್ತಿತ್ತು. ಆ ಮನೆಯಿಂದ ಭಂಡಾರ ಬಂದು ಇಲ್ಲಿ ದೈವಗಳಿಗೆಲ್ಲ ಕೋಲ, ಮತ್ತು ಆವಾಗಲೇ ರಥ ಇತ್ತು ಇಲ್ಲಿ. ಅದು ಮತ್ತು ಸ್ ಎಪ್ಪತ್ನಾಲ್ಕರಲ್ಲಿ ಇಲ್ಲಿ ಜಾಗಕ್ಕೆಲ್ಲ ಉಂಬಳಿ ಬಿಟ್ಟು ಸಾಧಾರಣ ಒಂದು ಕಡಿಮೆಯಲ್ಲಿ ಈಗ ಎಕರೆ ಲೆಕ್ಕದಲ್ಲಿ ಎಂಬತ್ತು ಎಕರೆನ ಜಮೀನಿತ್ತಂತೆ ಇಲ್ಲಿ ಪೂಜೆಗೆ ಪುರಸ್ಕಾರ ಮತ್ತು ವಿಶೇಷ. ಇಲ್ಲಿ ವಿಶೇಷ ಐದು ದಿವಸ ಐದು ಇದು ಯಾವುದಂದರೆ ಒಂದು ದೀಪಾವಳಿಗೆ ಇಲ್ಲಿ ವಿಶೇಷ ದೀಪಾವಳಿ ಪೂಜೆ, ಮತ್ತು ನವರಾತ್ರಿ ಒಂಬತ್ತು ದಿವಸ ಆವಾಗಿನಿಂದಲೇ ಅಂತೇಳಿದರೆ ನಮ್ಮ ಮನೆಯಿಂದ ನಡೀತಿತ್ತು ವಿಶೇಷ ಪೂಜೆ. ಆಮೇಲೆ ಮತ್ತು ದೀಪಾವಳಿ ಮತ್ತು ಜಾತ್ರೆ ಐದು ದಿವಸದ್ದು ಹಾಗೆ, ಮತ್ತು ಪತ್ತನಾಜೆ ಅಂತೇಳಿ ಹೀಗೆ ಐದು ಪಂಚಪರ್ವ ಅಂತೇಳಿ ಇಲ್ಲಿ ಅದು ವಿ ಶಾಸ್ತ್ರೋಕ್ತವಾಗಿ ನಡೀತಿತ್ತು. ಆವಾಗ ಜನಸಂದಣಿ ಎಲ್ಲ ಇಲ್ಲದಿದ್ದರು ಈ ಊರಿನವರು ಇಲ್ಲಿ ನಡ ಮತ್ತು ಲಾಯಿಲ್ನವರಿಗೆ ಇದು ದೇವ, ಇದು ಮೇಯ್ನ್ ದೇವಸ್ಥಾನ ಎಲ್ಲ ಇಲ್ಲಿಂದ ಬಂದು ಇಲ್ಲಿ ದೇವರದ್ದು ಅಷ್ಟು ಪ್ರಚಾರ ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಮ್ಮ ವಸಂತ ಬಂಗೇರರ ನೇತೃತ್ವದಲ್ಲಿ ಆವಾಗ ದೇವೇಗೌಡರು ಒಂದು ಯಾಗ ಮಾಡಿಸಿದರು. ದೇವೇಗೌಡರ ಹೆಸರಿನಲ್ಲಿ ಅಂತೇಳಿ ಆಯಿತು ಅದು ಯಾಗ. ನಮ್ಮ ಇವರು ಬ ಇವರು ಬಾಲ ಗೋಪಾಲ್ ಜೋಯಿಸ್ರು ಕೊಪ್ಪ ಅವರು ಇದರ ಮೇಯ್ನ್. ಆಮೇಲೆ ಈಗ ನಿಮ್ಮ ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ಇದ್ದಾರೆ ಇದು ಭಾನುಪ್ರಕಾಶ್ ಶರ್ಮಾ ಬಾ ಈಗಲಿದ್ದಾರೆ ಅವರು. ಅವರ ನೇತೃತ್ವದಲ್ಲಿ ಒಂದು ಸ ಒಂದೂವರೆ ಸಾವಿರ ಜನ ಪುರೋಹಿತರು ಇಲ್ಲಿ ಹತ್ತು ದಿವಸ ಪಾರಾಯಣ ಮತ್ತು ನೂರ ಎಂಟು ಕೊಂಡ ಅಯುತ ಚಂಡಕ ಚಂಡಿಕಾ ಯಾಗ ಅಂತೇಳಿ ಮಾಡಿದರು. ಆವಾಗ ನಮ್ಮ ಶಾಸಕರಾಗಿದ್ದ ವಸಂತ ಬಂಗೇರರು ಸಾಧಾರಣ ತುಂಬ ಎಷ್ಟು ಹಣ ಹಾಕಿದ್ದಾರೆ ನಮ್ಗೆ ಗೊತ್ತಿಲ್ಲ. ಇಲ್ಲಿ ಮಾರ್ಗ ಮಾಡಿದರು, ಕರೆಂಟ್, ಫೋನು ಮತ್ತು ಈ ಬಸ್ ದೇವಸ್ಥಾನದ್ದೆಲ್ಲ ಸ್ವಲ್ಪ ರಿಪೇರಿ ಎಲ್ಲ ಮಾಡಿ ಅದರಲ್ಲಿ ಎಡೆಯಲ್ಲಿ ಏನಾಯಿತು ಅಂತೇಳಿದರೆ ದೇವೇಗೌಡರು ಅರ್ಧದಲ್ಲಿ ಕೈ ಬಿಟ್ಟರು. ಕೈ ಬಿಟ್ಟು ಹನ್ನೆರಡು ದಿವಸ ಆಗಾಗ ಅವರು ಪ್ರೈಮ್ ಮಿನಿಸ್ಟರ್ ಇದ್ದದನ್ನು ಇಳಿದು ಇಳಿ ಇಳಿಸಿ ಸಹ ಬಿಟ್ಟಿದೆ ದೇವರು ಅಂತ ಹೇಳಿದರೆ ಅಷ್ಟು ಅಷ್ಟು ಕಾರಣಿಕ ಉಂಟು. ಮತ್ತು ಆ ಆ ನಂತರ ನಮ್ಮ ಚಂದ್ಕೂರು ಅಂತೇಳಿ ಸ್ವಲ್ಪ ಪ್ರತೀತಿ ಆಯಿತು ಪ್ರತೀತಿ ಆಯಿತು. ಈಗ ಮೊನ್ನೆ ಸಾವಿರದ ಇಪ್ಪತ್ತು ಹತ್ತೊಂಬತ್ತಕ್ಕೆ ಇಲ್ಲಿ ಬ್ರಹ್ಮ ಜೀರ್ಣೋದ್ಧಾರ ಊರಿನವರು ನಡ ಮತ್ತು ಲಾಯ್ಲ ಇಬ್ಬರು ಊರಿನವರನ್ನೆಲ್ಲ ಸೇರಿಸಿಕೊಂಡು ಹೆಗ್ಡೆಯವರ ಮಾರ್ಗದರ್ಶನದಲ್ಲಿ ಮತ್ತು ಉಚ್ಚಿಲ ಮಾಧವ ತನ್ ಉಚ್ಚಿಲ ಪದ್ಮನಾಭ ತಂತ್ರಿಯವರ ಪುರೋಹಿತ್ಯದಲ್ಲಿ ಮತ್ತು ನಮ್ಮದು ಇರು ಮುನಿಯಂಗಲ ಪ್ರಸಾದ್ ಅವರ ಇದು ವಾಸ್ತುಶಿಲ್ಪದಲ್ಲಿ ಚಂದವಾಗಿ ನಿರ್ಮಾಣ ಈಗ ನಿಮಗೆ ಕಾಣಿಸುವಂಥ ಚಂದದ ಒಂದು ದೇವಸ್ಥಾನ ನಿರ್ಮಾಣವಾಗಿದೆ.
ಇದಕ್ಕೆ ಎಷ್ಟು ಗ್ರಾಮ ಬರುತ್ತೆ ಇಲ್ಲಿ? ಇದರ
ಇದಕ್ಕೆ ನಡ ಮತ್ತು ಲಾಯಿಲ ಸಾಧಾರಣ ಇದಕ್ಕೆ ಸಾಧಾರಣ ಎರಡು ಸಾವಿರ ಹತ್ತಿರ ಹತ್ತಿರ ಎರಡು ಸಾವಿರದ ಮನೆ ಸೇರ್ತದೆ ನಡ ಮತ್ತು ಲಾಯಿಲದವರಿಗೆ. ಇದು ಅಂತೇಳಿದರೆ ಲಾಯ್ಲದ ಬಾರ್ಡ್ರ್ ಇಲ್ಲಿ ಸ್ವಲ್ಪ ಹೋದರೆ ಮತ್ತೆ ನಡ, ಆ ಸೈಡ್ ನಡ ಬರ್ತದೆ, ಈ ಸೈಡ್ ಲಾಯ್ಲ.
ಹ್ಮ್ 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 ಓಕೆ.
ಹಾಗೆ ನಡ ಮತ್ತು ಲಾಯ್ಲ ದೊಡ್ಡ ದೇವಿ ದೇವಸ್ಥಾನ ಇದು, ಭಾರಿ ಪವಿತ್ರವಾದ ದೇವಸ್ಥಾನ. ಆವಾಗ ನಮ್ಮ Belthangady ತಾಲೂಕಿನಲ್ಲಿ ಇದು ಭಾರಿ, ಇದು ಮತ್ತು ಕುತ್ಯಾರು ಅದು ರಾಜವಂಶ ವಂಶಕ್ಕೆ ಸೇರಿದಂಥ ದೇವಸ್ಥಾನ.
ಹಾಂ,
ಹಾಗೆ ಸಾವಿರದ ಇನ್ನೂರು ವರ್ಷ ನಮಗೆ ಇಲ್ಲಿ ವಾಸ್ತು ಇಲ್ಲಿ ನೋಡಲಿಕ್ಕೆ ಗುರುರಾಜ್ ಭಟ್ರು ಬಂದಿದ್ದರು.
ಅಂದಾಜು ಇದು ಎಷ್ಟು ವರ್ಷ ಪುರಾತನ ಅಂತ ಹೇಳಿದ್ರಿ?
ಅವರನ್ನು ಒಳಗೆ ಕಳಿಸಿ ನಾವು ನಮ್ಮ ತಾತ ಇರುವಾಗ ಅವರು ಮೂರ್ತಿ ಎಲ್ಲ ಇದು ಮಾಡಿ ಇದು ಮಾಡಿ ಸಾವಿರದ ಇನ್ನೂರು ವರ್ಷ ಅಂತೇಳಿ ಆವಾಗ ಸಾಧಾರಣ ಒಂದು ಐವತ್ತು ವರ್ಷಕ್ಕಿಂತ ಮೊದಲೇ ಬಂದು ನೋಡಿದ್ದಾರೆ ಅವರು.
ಹ್ಮ್ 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 ಓಕೆ ಓಕೆ.
ಅಂತಹ ಒಂದು ಇದು ಇದು ಮತ್ತು ಜಾಗ ಪಲ್ಲಟನೆ ಆಗಿರಬಹುದು ಅಂತೇಳಿ ಸಹ ಇತ್ತು.
ಹ್ಮ್.
ಮತ್ತು ನಮ್ಮ ಮನೆತನಕ್ಕೆ ಈಗ ಬಂದು ಇದು ನಮ್ಮ ಹತ್ರ ಇದೆ ಈಗ ಈಗಲೂ.
ಅದು ಎಷ್ಟು ವರ್ಷ ಆಯಿತು?
ಈಗ ನೂರು ವರ್ಷ ದಾಟಿ ಆಯಿತು. ಇದು ಬ್ರಹ್ಮಕಲಶ ಮಾಡಿ ನಮ್ಮ ತಾತನ ತಾತ, ಈಗ ನಾನು ನಾಲ್ಕನೇ ತಲೆಮಾರಿನವ ನಡಗುತ್ತಿನವರು.
ಹಾಂ, ನಡಗು ನಡಗುತ್ತಿನ.
ಇವತ್ತಿನ ತನಕ ನಮಗೆ ಆ ದೇವರು ಸೇವೆ ಮಾಡುವಂಥ ಭಾಗ್ಯ ಕೊಟ್ಟಿದ್ದಾರೆ.
ಈ ಚಂದ್ಕೂರು ದುರ್ಗಾ ಪರಮೇಶ್ವರ ದೇವಸ್ಥಾನ ಅನ್ನೋದು ಸಾವಿರದ ಇನ್ನೂರು ವರ್ಷಗಳ ಹಳೆಯ ದೇವಸ್ಥಾನ. ಹಾಗಾಗಿ ಈ ನಡ ಮತ್ತು ಲಾಯ್ಲಾ ಗ್ರಾಮಕ್ಕೆ ಬರುವಂಥ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ನವರಾತ್ರಿ ದಿನದಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಈ ವರ್ಷ ವಿಶೇಷವಾಗಿ ಹತ್ತು ಅಲ್ಲ ಹನ್ನೊಂದು ದಿನಗಳು ಕೂಡ ಈ ಪೂಜೆ ನಡೆಯುತ್ತೆ. ಹಾಗಾಗಿ ಯಾರಿಗೆಲ್ಲ ಈ ದೇವಿಯ ದರ್ಶನ ಪಡಿಬೇಕು ಅವರೆಲ್ಲರೂ ಬಂದು ಕೂಡ ಇಲ್ಲಿ ಪುನೀತರಾಗಬೇಕು ಅಂತ ಕೇಳಿಕೊಳ್ತಾ, ಕ್ಯಾಮರಾ ಪರ್ಸನ್ ಆದಿತ್ಯ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಚಂದ್ಕೂರು.